ಹಾಯ್ ಫ್ರೆಂಡ್ಸ್, ಬುಧವಾರ ಸಂಜೆ ನಾನು ಸಿಕ್ಕೆಲ್ಲ ಬಿಡಿಸ್ಕೊಂಡು ಎಣ್ಣೆ ಹಚ್ಕೊಳ್ಳಿಕ್ಕೆ ಹೊರಗಡೆ ಬಂದಿದ್ದೀನಿ. ಎಣ್ಣೆ ಹಚ್ಕೊಂಡು ಜಡೆ ಎಲ್ಲ ಹಾಕ್ಕೊಂಡೆ. ಅಷ್ಟರಲ್ಲಿ ಮನೆ ಮುಂದೆನೇ ಮೊಟ್ಟೆ ಮಾರ್ಕೊಂಡು ಬಂದಿದ್ದರು. ಅಲ್ಲಿ ಒಂದು ಟ್ರೇ ಮೊಟ್ಟೆ ತೊಗೊಂಡೆ. ನೈಟ್ ಊಟಕ್ಕೆ ನಾನು ಸಿಂಚು ಇರೋದ್ರಿಂದ ಹೇಗೂ ಮೊಟ್ಟೆ ತೊಗೊಂಡಿದ್ದೀನಲ್ಲ, ಎಗ್ ರೈಸ್ ಮಾಡಿಬಿಟ್ಟು ಮೊಳಕೆ ಹುರುಳಿಕಾಳು ಕಟ್ಟಿಟ್ಟಿದ್ದೆ. ಅದ್ರ ಜೊತೆಗೆ ಬೆಳಗ್ಗೆ ಓನರ್ ಆಂಟಿ ಚಪ್ರದ ಅವರೆಕಾಯಿ ಕೊಟ್ಟಿದ್ದರು. ಫ್ರೆಶ್ ಆಗಿದ್ದಾಗಲೇ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಬಳಸಿ ಪಲ್ಯ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಪಲ್ಯ ಹೇಗೆ ಮಾಡ್ತೀನಿ ಅಂತಲೂ ಕೂಡ ಶೇರ್ ಮಾಡ್ತೀನಿ, ಫುಲ್ಲಾಗಿ ವೀಡಿಯೋಸ್ನ ನೋಡಿ. ಹಾಗೆ ನಾನು ಈ ಚಪ್ರದ ಅವರೆಕಾಯಿನ ಈ ಥರ ಬೆಳಕಿಗೆ ಇಟ್ಕೊಂಡು ನೋಡಿ ಸೋಸ್ಕೊತೀನಿ. ಅಜ್ಜಿ ಹೇಳ್ಕೊಟ್ಟಿರೋ ಟ್ರಿಕ್ಸ್ ಇದು. ಹಾಗೆಯೇ ಕುಕ್ಕರ್ಗೆ ಮೊಳಕೆ ಹುರುಳಿಕಾಳು, ಒಂದು ಬೆಳ್ಳುಳ್ಳಿ ಜಜ್ಜಾಕ್ಬಿಟ್ಟು, ಹಾಗೆಯೇ ಚಪ್ರದವರೆಕಾಯಿ ಬಿಡಿಸಿಟ್ಟಿರೋದು ಹಾಕಿ ನೀರು ಹಾಕ್ಬಿಟ್ಟು ಉಪ್ಪಾಕಿ ಕೂಗಿಸ್ಕೊತೀನಿ ಒಂದು ಕೂಗುನ. ಮೊಳಕೆ ಹುರುಳಿಕಾಳು ಬೇಯೋದ್ರಲ್ಲಿ ಒಂದು ಕಡೆ ಅನ್ನನೂ ಮಾಡ್ಕೊಂಡ್ಬಿಟ್ಟೆ. ಈಗ ಒಂದು ಪ್ಯಾನ್ನ ಇಟ್ಟು ಅದಕ್ಕೊಂದು 2ರಿಂದ 3 ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ಹಾಕೋಬೋದು ಜೊತೆಗೆ. ನಾನು ಬೇಯೋದಕ್ಕೆ ಹಾಕ್ಕೊಂಡಿರೋದ್ರಿಂದ ಒಗ್ಗರಣೆಗೆ ಏನು ಹಾಕೋತಾ ಇಲ್ಲ. ಹಾಗೆಯೇ ಸ್ವಲ್ಪ ಸಿಂಪಲಾಗೆ ಮಾಡ್ಕೋಬೇಕು. ಸೈಡ್ಸಿಗೆ ಮಾಡ್ಕೋತೀನಿ ಅಂತ ಅಂದರೆ, ಚಪಾತಿಗೆಲ್ಲ ತಿಂತೀನಿ ಅಂದರೆ ಸ್ವಲ್ಪ ಟೊಮೆಟೊ ಇವೆಲ್ಲ ಬಳಸ್ಕೋಬೇಕಾಗತ್ತೆ. ಹಾಗೆಯೇ ಇದು ರೈಸ್ ಜೊತೆಗೆ ಮಾಡ್ಕೋತಿರೋದ್ರಿಂದ ತುಂಬ ಈಸಿಯಾಗೇ ಮಾಡಿಕೊಂಡೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಹಾಕಿ ಬೇಯಿಸಿಟ್ಟಿರುವಂಥ ಹುರುಳಿಕಾಳು ಹಾಗೆಯೇ ಚಪ್ರದವರಕ್ಕೆ ಹಾಕ್ಬಿಟ್ಟು ಮೇಲೆ ಕಾಯಿ ತುರಿ ಹಾಕಿದ್ರೆ ಈಸಿಯಾಗಿರೋ ಪಲ್ಯ ರೆಡಿ ಆಯಿತು. ಹಾಗೆಯೇ ಒಂದು ಕಡೆ ಎಗ್ ರೈಸ್ ಕೂಡ ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ಮಿನಿ vlog. ಇಷ್ಟ ಆದರೆ ದಯವಿಟ್ಟು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಕೂಡ ಸಬ್ಸ್ಕ್ರೈಬ್ ಆಗಿ.